ನಮಸ್ತೆ ವಿದ್ಯಾರ್ಥಿಗಳೇ, ನಮಸ್ತೆ ಸ್ನೇಹಿತರೆ, Nagaraj education channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡದ ಪ್ರಮುಖ ಕವಿಗಳ ಆತ್ಮಕಥೆಗಳ ಕುರಿತಾದಂತಹ ವಿಚಾರವನ್ನು ತಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಸ್ನೇಹಿತರೇ, ಪ್ರಮುಖ ಕವಿಗಳ ಆತ್ಮಕಥೆಗಳು. ಕುವೆಂಪು ನೆನಪಿನ ದೋಣಿಯಲ್ಲಿ, ದ ರ ಬೇಂದ್ರೆ ನಡೆದು ಬಂದ ದಾರಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಭಾವ, ಶಿವರಾಮ ಕಾರಂತ ಹುಚ್ಚು ಮನಸ್ಸಿನ 10 ಮುಖಗಳು, ದೇ ಜವರೇಗೌಡ ಹೋರಾಟದ ಬದುಕು, ಗುಬ್ಬಿ ವೀರಣ್ಣ ಕಲೆಯೇ ಕಾಯಕ, ಜಿ.ಪಿ. ರಾಜರತ್ನಂ ನಿರ್ಭಯಾಗ್ರಪಿ, ಅರವಿಂದ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ, ಸಿದ್ದಲಿಂಗಯ್ಯ ಊರುಕೇರಿ, ಎ.ಎನ್. ಮೂರ್ತಿರಾವ್ ಸಂಜೆಗಣ್ಣಿನ ಹಿನ್ನೋಟ, ಎಚ್. ನರಸಿಂಹಯ್ಯ ಹೋರಾಟದ ಹಾದಿಯಲ್ಲಿ, ಬಸವರಾಜ ಕಟ್ಟಿಮನಿ ಕಾದಂಬರಿಕಾರನ ಬದುಕು, ಎಸ್.ಎಲ್. ಭೈರಪ್ಪ ಭಿತ್ತಿ, ಪಿ. ಲಂಕೇಶ್ ಹುಳಿ ಮಾವಿನ ಮರ, ಏಣಗಿ ಬಾಳಪ್ಪ ನನ್ನ ಬಣ್ಣದ ಬದುಕು, ಅ.ನ.ಕೃ ಬರಹಗಾರರ ಬದುಕು, ಜಿ.ಪಿ. ರಾಜರತ್ನಂ 10 ವರ್ಷಗಳು, ನವರತ್ನ ರಾಮರಾಯ ಕೆಲವು ನೆನಪುಗಳು, ಶರಣಕುಮಾರ ಲಿಬಾಳೆ ಅಕ್ರಮ ಸಂತಾನ, ಮಾಧವಿ ದೇಸಾಯಿ ಕುಣಿಯೇ ಘುಮ, ಅನುಪಮ ನಿರಂಜನ ನೆನಪು ಸಿಹಿ ಕಹಿ, ಶ್ರೀರಂಗ ನಾಟ್ಯ ನೆನಪುಗಳು, ರಂ ಶ್ರೀ ಮುಗಳಿ ಜೀವನ ರಸಿಕ, ತ ಸು ಶಾಮರಾಯ ಮೂರು ತಲೆಮಾರು, ಕಡಿದಾಳ್ ಮಂಜಪ್ಪ ನನಸಾಗದ ಕನಸು. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.